ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಕೊಡಲೀಪುರ ಗ್ರಾಮದಲ್ಲಿ ದಲಿತ ಸಂಘರ್ಷ ಸೇನೆ ಸಂಘಟನೆಯ ಗ್ರಾಮ ಶಾಖೆ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗ್ರಾಮದಲ್ಲಿ ದಲಿತ ಸಂಘರ್ಷ ಸೇನೆ ಸಂಘಟನೆಯ ಗ್ರಾಮ ಶಾಖೆಯ ನಾಮಫಲಕವನ್ನು ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎ ಗೋಪಾಲ್ ರವರು ಉದ್ಘಾಟಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಗ್ರಾಮದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದ ಎ ಗೋಪಾಲ್ ರವರು, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ನಮ್ಮ ಸಂಘಟನೆಗೆ ಹೆಚ್ಚು ಸೇರ್ಪಡೆಯಾಗುತ್ತಿದ್ದಾರೆ. ಗ್ರಾಮ, ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಜಾತಿ ಭೇದ ಮರೆತು ಬಡವರು, ನೊಂದ ಶೋಷಿತರ ಜೊತೆಗೂಡಿ ಹೋರಾಟದ ಮುಖಾಂತರ ಅವರಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಕೆಲಸ ಮಾಡುತ್ತಿದೆ. ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳು ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆಯ ಭೀಮಾ ಸೇನಾನಿಗಳು ಕೆಲಸ ಮಾಡುತ್ತಿದ್ದಾರೆ. ನಾವೆಲ್ಲರೂ ಸಂಘಟಿತರಾಗಿ ನೊಂದವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸಬೇಕೆಂದರು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಅವರಿಗೆ ಆದ ಅನುಭವಗಳನ್ನ ವೇದಿಕೆಯಲ್ಲಿ ಹಂಚಿಕೊಂಡರು. ಹಾಗೆಯೇ ಗ್ರಾಮದ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಕಲಿಕಾ ಪರಿಕರಗಳನ್ನು ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ತಾಲೂಕು ಅಧ್ಯಕ್ಷ ಜಿಎಂ ಮುರುಗೇಶ್, ಉಪಾಧ್ಯಕ್ಷ ವೈ ದೇವರಾಜ್, ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ, ಬಿದರಗೆರೆ ಗ್ರಾಮ ಶಾಖೆ ಅಧ್ಯಕ್ಷ ಅಂಬರೀಶ್, ಕಾರ್ಮಿಕ ಘಟಕ ಆನೇಕಲ್ ತಾಲೂಕು ಉಪಾಧ್ಯಕ್ಷ ಸತೀಶ್, ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷ ರವಿಕುಮಾರ್, ಮಹಿಳಾ ಘಟಕ ಆನೇಕಲ್ ತಾಲೂಕು ಅಧ್ಯಕ್ಷೆ ಮುನಿರತ್ನ, ಆನೇಕಲ್ ತಾಲೂಕು ಗೌರವಾಧ್ಯಕ್ಷ ರಾಮಸ್ವಾಮಿ, ಕಾರ್ಯದರ್ಶಿ ರಾಜಪ್ಪ, ಉಪಾಧ್ಯಕ್ಷೆ ಸಮತಾ ಶೋಭಾ, ಕೊಡಲೀಪುರ ಗ್ರಾಮ ಶಾಖೆ ಹಿರಿಯ ಮುಖಂಡರು ರಮೇಶ್, ಮಹಿಳಾ ಘಟಕಾಧ್ಯಕ್ಷೆ ಬಿಂದುಶ್ರೀ, ಉಪಾಧ್ಯಕ್ಷ ಶಾಂತಮ್ಮ ಭಾಗವಹಿಸಿದ್ದರು.
ಜೈ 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 ಭೀಮ್, ಜೈ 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 ಭೀಮ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್.
ಖಜಾನ್ಸಿಯಾದ ಅವರ ಚಪ್ಪಾಳೆ ಮೂಲಕ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ರೀತಿಯಾಗಿ ಬೆಂಗಳೂರು ದಕ್ಷಿಣ ಮುಖಂಡರಾದಂತಹ ಆನೇಕಲ್ ತಾಲೂಕು ಅಧ್ಯಕ್ಷ ಉಪದ ಜನತೆಯಾದ ನಾವು ಭಾರತವನ್ನು ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ ಸಮಾನತೆಯನ್ನು ದೊರೆಯ ಭ್ರಾತೃತ್ವ ಒಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಜೈ ಭೀಮ್, ಜೈ ಭೀಮ್.
ದಲಿತ ಸಂಘರ್ಷ ಸೇನೆಗೆ ಜೈ.
ಹಂಗೆ ಜೂಮ್ ಹೋಗ್ರಿ, ಜೂಮ್ ಹೋಗ್ರಿ, ಜೂಮ್. ಹಾಂ, ಹೋಗ್ರಿ, ಪ್ಯಾನ್ ಹೋಗ್ರಿ, ಪ್ಯಾನ್ ಹೋಗ್ರಿ. ಹಂಗೆ ಜೂಮ್ ಹೋಗ್ತಾ ಹೋಗ್ರಿ. ಹೋಗ್ತಾ ಇರಿ.
ಜೈ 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 ಜೈ. ದಲಿತ ಸಂಘರ್ಷ ಸೇನೆಗೆ, ದಲಿತ ಸಂಘರ್ಷ ಸೇನೆಗೆ, ದಲಿತ ಸಂಘರ್ಷ ಸೇನೆ ರಾಜ್ಯಾಧ್ಯಕ್ಷರಿಗೆ, ದಲಿತ ಸಂಘ.
ಕಲ್ ತಾಲೂಕು ಮಾಯಸಂದ್ರ ಪಂಚಾಯಿತಿಗಳ ವ್ಯಾಪ್ತಿಗೆ ಬರುವ ಕೊಡ್ಲಿಪುರ ಗ್ರಾಮದಲ್ಲಿ ಇವತ್ತು ಮಹಿಳಾ ಘಟಕ ಶಾಖೆ ಉದ್ಘಾಟನೆ ದಲಿತ ಸಂಘರ್ಷ ಸೇನೆಯಿಂದ ಉದ್ಘಾಟನೆ ಮಾಡಿದ್ವಿ. ಭಾರಿ ಅರ್ಥಪೂರ್ಣವಾಗಿ ಸರಳವಾಗಿ ಆ ಉದ್ಘಾಟನೆ ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದು ಸಮ ಇದು ಭವನದಲ್ಲಿ ಒಂದು ಸಂವಿಧಾನ ಓದು ಪುಸ್ತಕ ಕೊಡೋದ್ರ ಮುಖಾಂತರ, ಹಾಗೆ ಮಕ್ಕಳಿಗೆ ನೋಟ್ ಪುಸ್ತಕ ಕೊಡೋದ್ರ ಮುಖಾಂತರ ಇವತ್ತು ಒಂದು ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ವಿ ಮಾಡಿದ್ವಿ. ಈ ಭಾಗದಲ್ಲಿ ಅನೇಕ ಸಮಸ್ಯೆಗಳಿದೆ. ಮಹಿಳೆಯರೆಲ್ಲರೂ ಜಾಗೃತರಾಗಬೇಕು, ಮುಂದಿನ ದಿನಗಳಲ್ಲಿ ಹೋರಾಟಗಳಲ್ಲಿ ಬರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ, ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೆ ಆಗ್ತಿರೋಂಥ ಅನ್ಯಾಯಗಳು, ದೌರ್ಜನ್ಯಗಳು, ದಬ್ಬಾಳಿಕೆಗಳೆಲ್ಲ ಹೋಗ್ಬೇಕಂದ್ರೆ ನಾವು ದಲಿತ ಸಂಘರ್ಷ ಸೇನೆಯಲ್ಲಿ ಒಬ್ಬ ಕಾರ್ಯಕರ್ತರಾಗಬೇಕು ಅಂತೇಳಿ ಈ ಗ್ರಾಮದ ಎಲ್ಲ ಮಹಿಳಾ ಮುಖಂಡರು ಕೂಡ ಇವತ್ತು ದಲಿತ ಸಂಘರ್ಷ ಸೇನೆಗೆ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ಮೊದಲಿಗೆ ನಮ್ಮ ದಲಿತ ಸಂಘರ್ಷ ಸೇನೆಯ ಎಲ್ಲ ಭೀಮ ಸೈನಿಕರ ಪರವಾಗಿ ಅವ್ರಿಗೆ ಅಭಿನಂದಿಸ ಅಭಿನಂದನೆಗಳು ಸಲ್ಲಿಸ ಅಭಿನಂದಿಸ್ತೇನೆ. ಹಾಗೆ ಇವತ್ತು ನಮ್ಮ ಆನೇಕಲ್ ತಾಲೂಕಲ್ಲಿ ಹಳ್ಳಿ ಹಳ್ಳಿನಲ್ಲಿ ಶಾಖೆಗಳನ್ನ ಮಾಡೋದು ಉದ್ದೇಶ ಇಷ್ಟೇ, ಅವರೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಂತರುಗಳಾಗಬೇಕು, ವಿಚಾರಗಳು ತಿಳ್ಕೊಬೇಕು, ಎಲ್ಲಿ ಆಗಲಿ ಸ್ವಾಭಿಮಾನಿಯಾಗಿ ಬದುಕಬೇಕು, ಸ್ವಾಭಿಮಾನಿಗಳಾಗಬೇಕು, ಯಾವುದೇ ಅಧಿಕಾರಿಗಳ ಹತ್ರ ಹೋದಾಗ ಪ್ರಶ್ನೆ ಮಾಡೋಂಥವ್ರಾಗಬೇಕು, ನಮ್ಗೆ ಆಗ್ತಿರೋಂಥ ಅನ್ಯಾಯಗಳ ಬಗ್ಗೆ ಧ್ವನಿಯಾಗಬೇಕು ಅನ್ನೋದ್ರ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಅನೇಕ ಮಹಿಳೆಯರೆಲ್ಲ ಇವತ್ತು ನಮ್ಮ ಕೊಡ್ಲಿಪುರ ಕೊಡ್ಲಿಪುರ ಗ್ರಾಮದ ಎಲ್ಲ ಮಹಿಳೆಯರು ಕೂಡ ನಮ್ಮ ದಲಿತ ಸಂಘರ್ಷಗೆ ಸೇನೆಗೆ ಸೇರ್ಪಡೆಯಾಗಿದ್ದಾರೆ. ಹಾಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಈ ಮಾಧ್ಯಮದ ಮುಖಾಂತರ ತಿಳಿಸೋದಿಷ್ಟೇ, ಇವತ್ತು ಆನೇಕಲ್ ತಾಲೂಕಲ್ಲಿ ಈ ಗ್ರಾಮದಲ್ಲಿ ತಾಲೂಕು ತಹಸೀಲ್ದಾರಿಗೆ ಮಶಾಣ ಇದೆ ಊರಲ್ಲಿ, ಆದರೆ ಯಾರಾದರೂ ಸತ್ತಾಗ ಅವ್ರನ್ನ ತಗೊಂಡೋದಾಗ ದಾರಿನ ತೊಂದರೆಗಳು ತುಂಬಾ ಇದೆ. ಈ ಮುಂದಿನ ದಿನದಲ್ಲಿ ನಾನು ದಲಿತ ಸಂಘರ್ಷ ಸೇನೆಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಲೆಟ್ರ್ ಕೊಡೋದ್ರ ಮುಖಾಂತರ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಕೂಡಲೇ ನಮ್ಮ ಏನು ದಲಿತರ ಏನು ಈ ಗ್ರಾಮದಲ್ಲಿ ಮಶಾಣಕ್ಕೆ ದಾರಿ ಮಾಡಿಕೊಡ್ಬೇಕು. ಹಾಗೆ ಸಬ್ಮಂಗಲ ಗ್ರಾಮದಲ್ಲಿ ಕೂಡ ಇದೇ ರೀತಿಯಲ್ಲಿ ಸಮಸ್ಯೆಗಳಿದೆ. ಮಶಾಣ ಇದೆ, ಯಾರಾದರೂ ಸತ್ತಾಗ ಅದನ್ನು ತಗೊಂಡೋಗಿ ಮಣ್ಣು ಮಾಡೋದಕ್ಕೆ ಕೂಡ ಅವಕಾಶಗಳಿಲ್ಲ. ಮತ್ತು ಇವತ್ತು ನಿರ ಅನೇಕ ಬಡವರಿದ್ದಾರೆ ಈ ಭಾಗದಲ್ಲಿ, ಆ ಬಡವರಿಗೆ ನಿವೇಶನಗಳಿಲ್ಲ, ಮತ್ತು ಮೂಲಭೂತ ಸೌಕರ್ಯಗಳಿಲ್ಲ, ನೀರಿನ ಕೊರತೆ ಇದೆ, ಬೀದಿ ಲೈಟ್ಗಳ ಕೊರತೆ ಇದೆ. ಈ ಇದೆಲ್ಲನೂ ಹೋಗಬೇಕು. ಏನು ಇಲಾಖೆಗಳಿದೆ, ಸಂಬಂಧಪಟ್ಟ ಇಲಾಖೆಗಳು ಕೂಡಲೇ ಎಚ್ಚೆತ್ಕೊಂಡು ಈ ಗ್ರಾಮಗಳಲ್ಲಿ ಆಗಂಥ ಸಮಸ್ಯೆಗಳೇನಿದೆಯೋ, ಮೂಲಭೂತ ಸೌಕರ್ಯಗಳೇನಿದೆಯೋ ಅವೆಲ್ಲ ಮಾಡಿಕೊಡ್ಬೇಕು. ಇಲ್ಲವಾದಲ್ಲಿ ನಮ್ಮ ದಲಿತ ಸಂಘರ್ಷ ಸೇನೆ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಕರೆ ಕೊಡುತ್ತೇವೆ. ಹೋರಾಟಗಳು ಮಾಡೋದ್ರ ಮುಖಾಂತರ ನಿಮಗೆ ನಮ್ಮ ಹಕ್ಕುಗಳನ್ನ, ನಮ್ಮ ನ್ಯಾಯನ ನಾವು ಪಡ್ಕೊಂತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ. ಬಾರ್ಡ್ರಲ್ಲಿ ಗ್ರಾಮದಲ್ಲಿ ಕೂಡ ಶಾಖೆ ಉದ್ಘಾಟನೆ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದಾರೆ. ಹತ್ತನೇ ತಾರೀಕು ಇದೆ, ಹತ್ತನೇ ತಾರೀಕು ಜುಲೈ ಹತ್ತನೇ ತಾರೀಕು ಬಾರ್ಡ್ರಲ್ಲಿ ಗ್ರಾಮ ಶಾಖೆ ಉದ್ಘಾಟನೆ ಇದೆ. ಎಲ್ಲ ಭೀಮಾ ಸೈನಿಕರು ಕೂಡ ಆ ದಿನ ಗ್ರಾಮ ಶಾಖೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭೀಮಾ ಸೈನಿಕ ಸೈನಿಕರು ಆಗಮಿಸಬೇಕು, ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ಮಾಧ್ಯಮದ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ನಮ್ಮ ಕೊಡ್ಲಿಪುರ ಗ್ರಾಮದ ಅಧ್ಯಕ್ಷರಾದ ಬಿಂದುಶ್ರೀ ಶಾಂತಮ್ಮ ಉಪಾಧ್ಯಕ್ಷರು, ವರಲಕ್ಷ್ಮಿ ಉಪಾಧ್ಯಕ್ಷರು, ಲಘುವಮ್ಮ ಗೌರವ ಅಧ್ಯಕ್ಷರು, ಸಾವಿತ್ರಮ್ಮ ಗೌರವ ಅಧ್ಯ ಕಾರ್ಯಾಧ್ಯಕ್ಷರು, ಲಲಿತಾ ಪ್ರಧಾನ ಕಾರ್ಯದರ್ಶಿ, ಸುಧಾ ಖಜಾನ್ಸಿ, ಇನ್ನೂ ಅನೇಕ ಮಹಿಳೆಯರೆಲ್ಲರೂ ಕಾರ್ಯದರ್ಶಿಗಳಾಗಿ ಏನು ಜವಾಬ್ದಾರಿ ತಗೊಂಡಿದ್ದಾರೋ ಈ ಮುಂದಿನ ದಿನದಲ್ಲಿ ಒಂದು ಒಳ್ಳೆಯ ವಿಚಾರವಂತರಾಗಲಿ, ಒಳ್ಳೆಯ ಹೋರಾಟಗಳಲ್ಲಿ ಮುನ್ನಡೀಲಿ ಮತ್ತು ಆ ಗ್ರಾಮದಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಪ ಪಡ್ಕೊಳ್ಳಿ ಅನ್ನೋದ್ರ ಮುಖಾಂತರ ನಾನು ಮತ್ತೆ ಇನ್ನೂ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ಳಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇವತ್ತು ಇಡೀ ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಹೆಚ್ಚು ದೌರ್ಜನ್ಯಗಳು, ದಬ್ಬಾಳಿಕೆಗಳು ಆಗ್ತಿದೆ. ಅವ್ರನ್ನ ಒಂದು ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂಡಾಕಂತ ಕೆಲಸಗಳಾಗ್ತಿದೆ. ಅವರೆಲ್ಲರೂ ಸ್ವಾಭಿಮಾನಿಗಳಾಗಬೇಕು, ಅವರೆಲ್ಲ ವಿಚಾರವಂತರುಗಳಾಗಬೇಕು. ಇವತ್ತು ಮಹಿಳೆ ಇಟ್ಟ ಹೆಜ್ಜೆ ಎಲ್ಲೋದ್ರೂ ಗೆಲುವು. ಮಹಿಳೆಯರು ಫಸ್ಟ್ ವಿಚಾರವಂತರುಗಳಾದರೆ ಒಂದು ಮನೆಗೆ ಒಂದು ಹೆಣ್ಣಿದ್ರೆ ಆ ಮನೆ ಬೆಳಗುತ್ತೆ. ದೀಪ ಬೆಳಗ ಏನು ದೀಪ ನಾವು ಮನೆಯಲ್ಲಿ ಯಾವ ಬೆಳಕು ಕೊಡುತ್ತೋ ಹಾಗೆ ಒಂದು ಮಹಿಳೆಯ ಮನೆಗೆ ಒಂದು ಬೆಳಕು ಕೊಡೋಂಥ ಒಂದು ಮಹಿಳೆ ಇವತ್ತು ಇನ್ನೂ ಹೊರಗಡೆ ಬಂದು ಇನ್ನೂ ವಿಚಾರಗಳು ತಿಳ್ಕೊಂಡು ಇನ್ನೂ ಅನೇಕ ಆಗ್ತಿರೋಂಥ ಮಹಿಳೆಯರಿಗೆ ತೌ ದೌರ್ಜನ್ಯಗಳು, ತೊಂದರೆಗಳು, ಇವ್ರಿಗೆಲ್ಲರಿಗೂ ನಾವು ಹೋರಾಟಗಳ ಮುಖಾಂತರ ನಾವು ಧೈರ್ಯವಾಗಿ ಮಾತಾಡೋಂಥವ್ರು ಆಗ್ತೀವಿ, ನಾವು ಸ್ವಾಭಿಮಾನಿಗಳಾಗ್ತೀವಿ, ಯಾರ್ಯಾರೋ ಗುಲಾಮರಲ್ಲ ನಾವು ಅನ್ನೋ ರೀತಿಯಲ್ಲಿ ಇವತ್ತು ಎಲ್ಲ ಧೈರ್ಯವಂತರಾಗ್ತಿದ್ದಾರೆ, ಎಲ್ಲ ಮುನ್ನುಗ್ತಿದ್ದಾರೆ, ಮುಂದೆ ಬರ್ತಿದ್ದಾರೆ, ಪ್ರಶ್ನೆ ಮನ ಮಾಡೋಂಥವ್ರಾಗ್ತಿದ್ದಾರೆ, ನ್ಯಾಯ ಕೇಳುವಂಥ ಕೇಳೋಂಥವ್ರಾಗಿರ್ತಾರೆ. ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಯಾವುದೇ ಅಧಿಕಾರಿಗಳಾಗಿರ್ಬೋದು, ತಪ್ಪು ಮಾಡಿದ್ರೆ ತಪ್ಪು ಅಂತ ಕೇಳೋಂಥ ಅಂತ ಧೈರ್ಯ ನಮ್ಮ ದಲಿತ ಸಂಘರ್ಷ ಸೇನೆ ಕೊಡ್ತಾ ಇದೆ. ಅದರಿಂದ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಸಂಘಟನೆಗೆ ಮಹಿಳಾ ಮುಖಂಡರುಗಳು ಕೂಡ ನಮ್ಮ ಆಗಮಿಸ್ತಿದ್ದಾರೆ. ಅವ್ರಿಗೆಲ್ಲನೂ ನಾನು ಮತ್ತೊಮ್ಮೆ ಭೀಮಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೈ ಭೀಮ್.
ಇವತ್ತು ಕೊಡ್ಲಿಪುರ ಗ್ರಾಮದಲ್ಲಿ ಗ್ರಾಮ ಶಾಖೆ ಆಗಿದೆ. ಹಾಗೆ ಹೆಣ್ಮಕ್ಳು ಒಂದು ಸುಮಾರು ಒಂದು ಇಪ್ಪತ್ತು ಜನ ಹೆಣ್ಮಕ್ಳು ಸೇರ್ಪಡೆ ಆಗಿದ್ದಾರೆ. ಹೌದು, ದಲಿತ ಸಂಘರ್ಷ ಸೇನೆಯಲ್ಲಿ ಹೆಚ್ಚಾಗಿ ಹೆಣ್ಮಕ್ಳು ಸೇರ್ಕೊಳ್ತಾ ಇದ್ದಾರೆ. ಹಾಗೆ ಬಾಡ್ರಳ್ಳಿಯಲ್ಲೂ ಕೂಡ ಬರೋ ತಿಂಗಳು ಹತ್ತನೇ ತಾರೀಕು ಗ್ರಾಮ ಶಾಖೆ ಉದ್ಘಾಟನೆ, ಅಲ್ಲಿ ಸಹ ಇಪ್ಪತ್ತು ಜನ ಹೆಣ್ಮಕ್ಳು ಸೇರ್ಪಡೆ ಆಗ್ತಾ ಇದ್ದಾರೆ. ಈ ಸಂಘ ಈ ಸಂಘಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಮುನಿರತ್ನಮ್ಮ ಅವರು, ನಾನು ಒಬ್ಬಳೇ ಬಂದಿದ್ದು ಸಂಘಟನೆಗೆ ಈ ಭಾಗದಲ್ಲಿ. ಆದರೆ ನನ್ನ ಹಿಂದೆಗಡೆ ನೂರು ಜನ ಹೆಣ್ಮಕ್ಳಿದ್ದಾರೆ. ಇವರಲ್ಲಿ ಇವ್ ಬಾಬಾ ಸಾಹೇಬ್ರ ಆಶೀರ್ವಾದ, ಬುದ್ಧ ಬಸವ ಅಂಬೇಡ್ಕರ್ ಆಶೀರ್ವಾದ ನನ್ನ ನನ್ನ ಮೇಲೆ ಇದೆ ಅಂತ ನಾನು ನ ನಂಬಿದ್ದೀನಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಗೋಪಾಲಣ್ಣ ಗೋಪಾಲಣ್ಣನವರು ಪ್ರತಿಯೊಂದು ಹೆಣ್ಮಕ್ಳಿಗೂ ಫಸ್ಟ್ ಮೈಕ್ ಕೊಡ್ತಾರೆ, ಮಾತಾಡಿ, ನೀವು ಬೆಳೀರಿ, ಹೆಣ್ಮಕ್ಳಿರ್ಬೇಕು, ನೀವು ದೀಪದಲ್ಲಿ ಒಂದು ಬ ಅಣತೆ ಒಂದು ದೀಪ ದೀಪದಲ್ಲಿ ಒಂದು ದೀಪ ಇದ್ದಂಗೆ ಎಲ್ಲರೂ ಹೆಣ್ಮಕ್ಳು ಹೆಣ್ಮಕ್ಳನ್ನ ಪರಿವರ್ತನೆ ಮಾಡಿ ಅಂತ ತುಂಬಾ ಹೇಳ್ಕೊಡ್ತಾರೆ, ಕಲಿಸ್ತಾರೆ, ಕಲಿಯಕ್ಕೆ ಬಿಡ್ತಾರೆ. ನಿಜಕ್ಕೂ ಅವರ ನನಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಾಯಿಲ್ಲ. ನಮ್ಗೆ ಈ ಥರ ಅಧ್ಯಕ್ಷರು ಸಿಕ್ಕಿರೋದೇ ಅಪರೂಪ. ನಾನು ತುಂಬ ಕಡೆ ಅಧ್ಯಕ್ಷರಲ್ಲಿ ನಾನು ಬೇರೆ ಸಂಘಟನೆಗಳಲ್ಲಿ ಕೆಲಸ ಮಾಡ್ಕೊ ಬಂದಿದ್ದೀನಿ. ಆದರೆ ನನಗೆ ಈ ದಲಿತ ಸಂಘರ್ಷ ಸೇನೆ ರಾಜ್ಯ ಅಧ್ಯಕ್ಷರಾದ ಮತ್ತು ಈ ಕಾರ್ಯಕರ್ತರು ಮತ್ತು ನಮ್ಮ ಹೆಣ್ಮಕ್ಳು ಏನಿದ್ದಾರೋ ಎಲ್ಲರೂ ನಾವು ಒಂದು ಕುಟುಂಬ ಕುಟುಂಬಸ್ಥರ ಥರ ಇರ್ತೀವಿ. ಇದೇ ರೀತಿ ನಮ್ಮ ಸದಸ್ಯರಾದ ಕಾವ್ಯಶ್ರೀ ಮದುವೆ ಆಗುತ್ತೆ. ಈ ಸಂಘಟನೆ ಹೆಣ್ಮಕ್ಳೆಲ್ಲ ತುಂಬ ಅದ್ಧೂರಿಯಾಗಿ ಮದುವೆ ಮಾಡಿ ಮಾಡಿಕೊಡ್ತಾರೆ ಸಂಘಟನೆ ಕಡೆಯಿಂದ. ಒಂದು ಬಡ ಹೆಣ್ಮಗಳ ಮದುವೆ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ನಾನು ಯಾವತ್ತೂ ಅದನ್ನು ಈ ದಲಿತ ಸಂಘರ್ಷ ಸೇನೆಯಲ್ಲಿ ನಾನು ಯಾವತ್ತೂ ಮರೆಯಲ್ಲ ನಾನು. ಹಾಗೆ ಹೆಣ್ಮಕ್ಳು ಎಲ್ಲರೂ ಅಷ್ಟೇ ನಮ್ಮ ರಾಜ್ಯಾಧ್ಯಕ್ಷರು ಮೇಲೆ ತುಂಬ ನಂಬಿಕೆ ಇಟ್ಟು ನಾವೆಲ್ಲ ಬಂದಿದ್ದೀವಿ. ಯಾವತ್ತೂ ನಾನು ಸಂಘಟನೆಗೆ ನಾವು ದ್ರೋಹ ಬಗೆಯೋದು ಬೇಡ, ಯಾವತ್ತೂ ಹಿಂಗೆ ಇರೋಣ. ಎಲ್ರಿಗೂ ಜೈ ಭೀಮ್.
ನನ್ನ ಹೆಸರು ಬಿಂದುಶ್ರೀ. ಈ ಕೊಡ್ಲಿಪುರ ಗ್ರಾಮದಲ್ಲಿ ನಾವು ದಲಿತ ಸಂಘಟನೆ ಸೇವೆ ಮಾಡಬೇಕಾದ್ರೆ ನಮಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮ ಮಹಿಳೆಯರಿಗೆ ಏನು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಒಂದು ಗೌರವ ಅನ್ನೋದು ಕೊಡ್ತಾ ಇಲ್ಲ. ಅದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಿಗಾಗಿ ನೀವು ನಮ್ಮ ಕೊಡ್ಲಿಪುರದಲ್ಲಿ ಒಂದು ಮಹಿಳೆಯರಿಗೆಲ್ಲ, ನನಗೆ ಒಂದು ಪ್ರಾಬ್ಲಮ್ ಆಗಿತ್ತು, ಹಿಂಗೆ ಸ್ಟೇಷನ್ ಗಂಟ ಹೋಗಿದ್ದೀವಿ, ನಮ್ಗೆ ಯಾರೋ ಊರಲ್ಲಿ ಯಾರು ಸಪೋರ್ಟ್ ಅನ್ನೋರು ನಮ್ಗೆ ಬಂದಿರಿಲ್ಲ. ನಮ್ಗೆ ರಾಜ್ಯಾಧ್ಯಕ್ಷರಿಗೆ ನಾವು ಫೋನ್ ಮಾಡಿದ್ದಕ್ಕೆ ಹಿಂಗೆ ಈ ಥರ ಮಾಡಬೇಕು, ಈ ಥರ ಇದನ್ ಬೇಕು ಅಂತ ನಮ್ಗೆ ಈ ಥರ ಸಂಘ ಮಾಡಿರಿ, ಆ ಸಂಘ ಪರವಾಗಿ ನಾವಿರ್ತೀವಿ ಅಂತ ರಾಜ್ಯಾಧ್ಯಕ್ಷರು ಹೇಳಿದ್ರು ನಮ್ಗೆ. ಆ ಥರ ಹೇಳಿದ್ದಕ್ಕೆ ನೀವು ಫಸ್ಟು ದಲಿತ ಸಂಘಟನೆ ಸೇವೆ ಮಾಡಿರಿ, ಆ ಅದು ಮಾಡಿದ್ಮೇಲೆ ನಾವು ಇರ್ತೀವಿ, ನಿಮ್ಮ ಹಿಂದೆ ನಾವು ಇರ್ತೀವಿ ಅಂತ ಹೇಳಿದ್ರು. ಅದ್ರ ಮುಖಾಂತರ ನಾವು ಮಾಡಿದ್ದೀವಿ. ರಾಜ್ಯಾಧ್ಯಕ್ಷರಿಗೆ ಜೈ ಭೀಮ್, ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಮತ್ತು ನಾವು ಸಂಘಟನೆ ಮಾಡಬೇಕಂದ್ರೆ ನಮ್ಮೂರಲ್ಲಿ ಏನೇನು ಸೌಲಭ್ಯ ಬೇಕು, ಏನೇನು ಹೆಲ್ಪ್ ಬೇಕು. ನಮ್ಮೂರಲ್ಲಿ ಜಾಸ್ತಿ ಬಡವರು ಇದ್ದಾರೆ, ಓದೋ ಮಕ್ಕಳಿಗೆ ಹೆಲ್ಪ್ ಮಾಡ್ತಾ ಇಲ್ಲ. ಇವಾಗ ಬಡವ್ರು ಮ ಹೆಲ್ಪ್ ಮಾಡ್ತಾ ಇಲ್ಲ, ಮಕ್ಕಳಿಗೆ ಸಪೋರ್ಟ್ ಅನ್ನೋದು ಮಾಡ್ತಾ ಇಲ್ಲ ಯಾರೂ ಮಕ್ಕಳಿಗೆ. ಅವ್ರು ಓದ್ತವ್ರೆ, ಸಾವ್ಕಾರ ಮಕ್ಕಳು ಓದ್ತಾರೆ, ಬಡವ್ರ ಮಕ್ಳು ಹಿಂದೆ ಇರ್ತಾರೆ. ಯಾವತ್ತಿದ್ರೂ ಸಾವ್ಕಾರ ಮಕ್ಕಳೇ ಮುಂದೆ ಬರ್ತಾರೆ, ಬಡವ್ರ ಮಕ್ಳು ಹಿಂದೆ ಹಿಂದೆನೇ ಇರ್ತಾರೆ. ಅದಕ್ಕೆ ಸಾವ್ಕಾರ ಮಕ್ಕಳು ಥರ ನಾವು ಬಡವ್ರ ಮಕ್ಕಳು ಇಂಪ್ರೂವ್ ಮಾಡಬೇಕು, ಬೆಳೀಬೇಕು, ಆ ಥರ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ನಮ್ಮ ಸಮಸ್ಯೆ ಏನಂದರೆ, ಎಣ್ಗಾಡಕ್ಕೆ ಹೆಣ ಎತ್ಕೊಂಡು ಹೋದರೆ ಎಲ್ಲೂ ಆ ಜಾಗ ಬಿಡ್ತಾ ಇಲ್ಲ, ತಡೆ ಮಾಡ್ತಾರೆ, ಹೊಡೆದಾಟಗಳಾಗ್ತವೆ. ಅದಕ್ಕೋಸ್ಕರ ಅಲ್ಲಿ ನೀರು ಸೌಕರ್ಯ ಇಲ್ಲ, ನೀರು ಬೇಕು, ಕಾಂಪೌಂಡ್ ಹಾಕ್ಸ್ಕೊಡ್ಬೇಕು, ನಮ್ಮದೇ ಆದ ಜಾಗ ನಮಗೆ ಬಿಡಿಸ್ಕೊಡ್ಬೇಕು. ಇದು ನಮ್ಮ ಹಕ್ಕು. ಇದುವರೆಗೂ ಯಾರು ಮಾಡಿಲ್ಲ, ನಾವು ಕೇಳಿದ್ದೆಲ್ಲ ಆಯಿತು, ಯಾರು ಮಾಡ್ತಾ ಇಲ್ಲ. ಇನ್ನು ಮುಂದೆ ನಾವು ಮಾಡಕ್ಕೆ ಬಂದಿದ್ದೀರ ಅಂತ ಬ ಅಧ್ಯಕ್ಷರ ಮುಂದೆ ನಮಗೆಲ್ಲ ತಿಳ್ಸ್ಕೊಡಕ್ಕೆ ಬಂದಿದ್ದಾರೆ. ಅವ್ರ ಪರವಾಗಿ ನಾವು thanks ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ನಮಸ್ಕಾರ.
ಜೈ ಭೀಮ್. ಆನೇಕಲ್ ತಾಲೂಕಿನ ಮಾಯಸಂದ್ರದ ಹತ್ರ ಇರುವಂಥ ಕೊಡ್ಲಿಪುರ ಗ್ರಾಮದಲ್ಲಿ ಏನು ಇವತ್ತು ದಲಿತ ಸಂಘರ್ಷ ಸೇನೆಯ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಎ ಗೋಪಾಲಣ್ಣ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ವಿ. ಬಹಳ ಅದ್ಧೂರಿಯಿಂದ, ಬಹಳ ವಿಜೃಂಭಣೆಯಿಂದ ಇವತ್ತು ಇಲ್ಲಿ ಗ್ರಾಮ ಶಾಖೆಯ ಉದ್ಘಾಟನೆಯನ್ನು ಗ್ರಾಮಸ್ಥರು ನಿರ್ವಹಿಸಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಆನೇಕಲ್ ತಾಲೂಕು ಪ್ರತಿಯೊಂದು ಹಳ್ಳಿಯಲ್ಲೂ ನಾವು ಸಂಘಟನೆಯನ್ನು ಕಟ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಮುರುಗೇಶ್, ಆನೇಕಲ್ ತಾಲೂಕು ಅಧ್ಯಕ್ಷರು, ದಲಿತ ಸಂಘರ್ಷ ಸೇನೆ.
ಈ ಸಂಘಟನೆ ಉದ್ದೇಶ ಏನು? ಬರೀ ಶಾಖೆಗಳು ಮಾಡ್ಕೊಂಡು ಹೋದ ಇಲ್ಲ ಇದರಿಂದ ಏನಾರ ಕೆಲಸಗಳಾಗಿದ್ದಾವ?
ಈ ನಮ್ಮ ಸಂಘಟನೆ ಕಡೆಯಿಂದ ನಾವು ರೋಲ್ ಕಾಲ್ ಸಂಘಟನೆ ಅಲ್ಲ, ಬೇರೆ ಸಂಘಟನೆಯವ್ರು ನೀವು ನೋಡ್ತೀರಾ, ತಾಲೂಕು ಆಫೀಸಲ್ಲಿ ಹೋಗ್ತಾರೆ, ಶಾಲು ಹಾಕ್ಕೊಂತಾರೆ, ಅಧಿಕಾರಿಗಳಿಗೆ ಆವಾಜ್ ಹೊಡೆಯೋದು, ರೋಲ್ ಕಾಲ್ಗಳು ಮಾಡೋದು, ಇಂಥವು ಮಾಡ್ತಾರೆ. ಆದರೆ ನಮ್ಮ ಉದ್ದೇಶ ಪ್ರತಿಯೊಂದು ಹಳ್ಳಿಯಲ್ಲೂ ಬಾಬಾ ಸಾಹೇಬ್ರ ಸಿದ್ಧಾಂತನ ಜನಜಾಗೃತಿಗಳಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾಯಿದ್ವಿ. ಮೊದಲು ನಾವು ಜನಗಳಿಗೆ ಜಾಗೃತಿ ಮೂಡಿಸಿ, ಅದಾದ ನಂತರ ನಾವು ಎಲ್ಲ ಎಲ್ಲ ಕಡೆ ಹೋರಾಟಗಳು ಮಾಡ್ತಾನೆ ಇದ್ದೀವಿ. ನೀವು ನೋಡ್ತಾನೆ ಇರ್ತೀರ, ಅತಿ ಹೆಚ್ಚಿನ ರೀತಿಗಳಲ್ಲಿ ಬೇರೆ ಕಡೆಯಲ್ಲಿ ನಾವು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲೆಲ್ಲ ಹೋರಾಟಗಳು ಮಾಡ್ತಾನೆ ಇರ್ತೀವಿ. ನಮಗೆ ಪ್ರತಿಯೊಂದು ಗ್ರಾಮದಲ್ಲೂ ಆನೇಕಲ್ ತಾಲೂಕಲ್ಲಿ ನಮಗೆ ಜನ ಬೆಂಬಲ ಬೇಕು. ಅದರಿಂದ ಪ್ರತಿಯೊಂದು ಗ್ರಾಮದಲ್ಲೂ ಗ್ರಾಮ ಶಾಖೆ ಮಾಡ್ತಾಯಿದ್ರಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಕಡೆಯಿಂದ ಸುಮಾರು ಒಂದು ಐದು ಸಾವಿರ ಜನ ಆನೇಕಲ್ ತಾಲೂಕು ಕಚೇರಿ ಮುಂದೆ ಸೇರಿ ನಾವು ಇದುವರೆಗೆ ಯಾರು ಮಾಡಿರಬಾರ್ದು ಅಂತ ಹೋರಾಟ ಹಮ್ಮಿಕೊಂಡಿದ್ದೀವಿ. ನಾವು ಮಾಡೇ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ನಾನು ಮಾತನ್ನು ಮುಗಿಸ್ತೇನೆ.
ಕೊಡ್ಲಿಪುರ ಗ್ರಾಮದಲ್ಲಿ ತುಂಬ ಅದ್ಧೂರಿಯಾಗಿ ನಾಮಫಲಕ ಉದ್ಘಾಟನೆ ಆಗಿದೆ. ನಮ್ಮ ರಾಜ್ಯಾಧ್ಯಕ್ಷರು ಎ ಗೋಪಾಲ್ ಸರ್ ಅವರ ನೇತೃತ್ವದಲ್ಲಿ ಇದೇ ಸುಮಾರು ಆನೇಕಲ್ ತಾಲೂಕಿನಲ್ಲಿ ಪ್ರತಿ ಹಳ್ಳಿಗಳಲ್ಲೂ ನಮ್ಮ ನಾಮಫಲಕ ಇದೆ. ಗ್ರಾಮದಲ್ಲಿ ಏನೇ ಮೂಲಭೂತ ಸೌಕರ್ಯಗಳು ಬೇಕಾದರೂ ಅಲ್ಲಿ ಒದಗಿಸ್ಕೊಟ್ಟಿದ್ದೀವಿ. ಅವ್ರಿಗೆ ಯಾವುದೇ ತೊಂದರೆ ಆದ್ರೂ, ಅಲ್ಲಿ ಯಾವುದೇ ಕೆಲಸ ಆದ್ರೂ ಆ ಗ್ರಾಮಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಬರ್ತಾಯಿದ್ದೀವಿ ನಮ್ಮ ದಲಿತ ಸಂಘರ್ಷ ಸೇನೆಯಿಂದ. ಜೈ ಭೀಮ್.